ಸೊ ವೀಕ್ಷಕರೇ, welcome back to another video. ಸದ್ಯ ಈಗ ಕರ್ಣನಿಗೆ ಬಂದ ವಿಘ್ನ ವಿನಾಶ ಆಗಿದೆ. ಸೀರಿಯಲ್ ತಂಡದಿಂದ ಫ್ಯಾನ್ಸ್ಗೆ ಭರ್ಜರಿ ಗುಡ್ ನ್ಯೂಸ್ ಕೂಡ ಸಿಕ್ಕಿದೆ. ಇನ್ನು ಅಂದುಕೊಂಡಂತೆ ಜೂನ್ 16ರಿಂದ ಕರ್ಣ ಧಾರಾವಾಹಿ ಪ್ರಸಾರ ಆಗಿದ್ದರೆ ಇಂದಿಗೆ 17 ದಿನಗಳು ಕಳೆಯುತ್ತಿದ್ದವು. ಅಂದು ಅಭಿಮಾನಿಗಳು ಅಂದುಕೊಂಡಂತೆ ಸೀರಿಯಲ್ ಪ್ರಸಾರ ಆಗಿರಲಿಲ್ಲ. ಆದರೆ ಇದೀಗ ಎಲ್ಲ ಅಡೆತಡೆಗಳನ್ನು ದಾಟಿ ನಿಮ್ಮ ಹೃದಯ ಮೀಟಲು ಇಂದಿನಿಂದಲೇ ಕರ್ಣ ಬರ್ತಿದ್ದಾನೆ. ಹೌದು, ಬರೋಬ್ಬರಿ 2 ವರ್ಷಗಳ ನಂತರ ನಟ ಕಿರಣ್ ರಾಜ್ ಅವರನ್ನು ಕಣ್ತುಂಬಿಕೊಳ್ಳಬೇಕು ಅಂತ ಅಭಿಮಾನಿಗಳು ಕಾಯುತ್ತಿದ್ದರು. ಆದರೆ ಕೆಲವು ಕಾರಣಾಂತರಗಳಿಂದ ಕರ್ಣ ಸೀರಿಯಲ್ ಜೂನ್ 16ರಂದು ಪ್ರಸಾರ ಕಂಡಿರಲಿಲ್ಲ. ಹಾಗಾಗಿ ವೀಕ್ಷಕರು ಹಾಗೂ ಅಭಿಮಾನಿಗಳು ನಿರಾಸೆಯಾಗಿದ್ದರು. ಇದೀಗ ಕೊಟ್ಟ ಮಾತಿನಂತೆ ಕರ್ಣ ಬರ್ತಿದ್ದಾನೆ. ಅಂದರೆ ಇಂದಿನಿಂದ ಸೋಮವಾರದಿಂದ ಶುಕ್ರವಾರ ರಾತ್ರಿ 8ಕ್ಕೆ ಕರ್ಣ ಸೀರಿಯಲ್ ಪ್ರಸಾರವಾಗುತ್ತಿದೆ. ಈ ಬಗ್ಗೆ ಖುದ್ದು ಜೀ ವಾಹಿನಿ ತನ್ನ ಅಫಿಷಿಯಲ್ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಈ ವಿಚಾರವನ್ನು ಹಂಚಿಕೊಂಡಿದೆ. ಇನ್ನು ಕರ್ಣ ಧಾರಾವಾಹಿ ಬರಲು ತಡವಾಗಿದ್ದಕ್ಕೆ ಇಲ್ಲಿ ಕಿರಣ್ ರಾಜ್ ಮತ್ತು ನಮ್ರತಾ ಗೌಡ ಅವರು ವಿಡಿಯೋ ಮಾಡಿ ಇಲ್ಲಿ ಕ್ಷಮೆಯನ್ನು ಕೋರಿದ್ದರು. ಆದರೆ ಭವ್ಯ ಗೌಡ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಆಗೋದೆಲ್ಲ ಒಳ್ಳೆಯದಕ್ಕೆ ಎಂಬ ಅರ್ಥದಲ್ಲಿ ಒಂದು ಪೋಸ್ಟನ್ನು ಕೂಡ ಬರೆದುಕೊಂಡಿದ್ದರು. ಸದ್ಯ ಈಗ ಕೊಟ್ಟ ಮಾತಿನಂತೆ ಜೀ ವಾಹಿನಿಯಲ್ಲಿ ರಾತ್ರಿ 8 ಗಂಟೆಗೆ ಇಂದಿನಿಂದ ಕರ್ಣ ಸೀರಿಯಲ್ ಪ್ರಸಾರವಾಗುತ್ತಿದೆ. ಇನ್ನು ಈ ಹಿಂದೆ ಕರ್ಣ ಸೀರಿಯಲ್ ತಂಡಕ್ಕೆ ಕಾನೂನು ಸಮಸ್ಯೆ ಎದುರಾಗಿತ್ತು. ಈ ಬಗ್ಗೆ ವಾಹಿನಿ ಸ್ಪಷ್ಟ ಮಾಹಿತಿ ಬಿಟ್ಟುಕೊಟ್ಟಿಲ್ಲ. ಆದರೆ ಇಂಟರ್ನೆಟ್ ಸಮಸ್ಯೆ ಆಗಿದ್ದರಿಂದ ವೀಕ್ಷಕರ ಮುಂದೆ ಬರೋದಕ್ಕೆ ಸ್ವಲ್ಪ ತಡವಾಗಿತ್ತು. ಈಗ ಎಲ್ಲ ಸವಾಲುಗಳನ್ನು ಮೀರಿ ಕರ್ಣ ಧಾರಾವಾಹಿ ಪ್ರಸಾರ ಆಗಲಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಕರ್ಣ ಧಾರಾವಾಹಿ ಇಷ್ಟು ದಿವಸ ಪ್ರಸಾರ ಆಗದೇ ಇರಲು ಮುಖ್ಯವಾಗಿ ಭವ್ಯ ಗೌಡ ಅವರೇ ಕಾರಣ ಎಂದು ಹೇಳಲಾಗುತ್ತಿತ್ತು. ಸದ್ಯ ಈಗ ಏನು ಒಂದು ಅಡೆತಡೆಗಳು ಇತ್ತು, ಎಲ್ಲ ಅಡೆತಡೆಗಳು ಈಗ ಕ್ಲಿಯರ್ ಆಗಿ ಕರ್ಣ ಧಾರಾವಾಹಿ ಇಂದಿನಿಂದ ಪ್ರಸಾರ ಆಗುತ್ತಿದೆ. ವೀಕ್ಷಕರೇ, ಈ ಹಿಂದೆ ಕರ್ಣ ಧಾರಾವಾಹಿಯಲ್ಲಿ ಭವ್ಯ ಗೌಡರನ್ನು ತೆಗೆದು ಈ ಒಂದು ಜಾಗಕ್ಕೆ ಬೇರೆ ಯಾರಾದರೂ ನಾಯಕಿ ಬರುತ್ತಾರೆ ಅಂತೆ ಕಂತೆಯನ್ನು ಹೇಳಲಾಗುತ್ತಿತ್ತು. ಸದ್ಯ ಈಗ ಕರ್ಣ ಧಾರಾವಾಹಿಯಲ್ಲಿ ಭವ್ಯ ಗೌಡ ಅವರೇ ನಾಯಕಿಯಾಗಿ ಮುಂದುವರಿಯುತ್ತಿದ್ದಾರೆ. ಇನ್ನು ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.